ನಿಮಗೆ ಇದು ತಿಳಿದಿರಲಿ, ತುಂಬ ಜನರ ಪ್ರಶ್ನೆ ಏನು ಅಂತಂದರೆ ಸಾವಿರದ ಐದುನೂರು ಕ್ಯಾಲರಿಯಷ್ಟು ಬಿ ಎಮ್ ಆರ್ ಬ್ಯಾಲೆನ್ಸ್ ಮಾಡುವಷ್ಟು ಆಹಾರವನ್ನು ಸೇವಿಸೋದು ಹೇಗೆ? ನಾವು ಕಡಿಮೆ ತಿಂತಾ ಇದ್ದೀವಿ, ಸ್ಕಿಪ್ ಮಾಡ್ತಾ ಇದ್ದೀವಿ, ಆದರೂ ನಮಗೆ ಸಾವಿರದ ಐನೂರು ಮೀರಿ ಹೋಗ್ತಾ ಇದೆಯಾ, ದಪ್ಪ ಆಗ್ತಾ ಇದ್ದ ಇದ್ದೇವಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ಭಾಳ ಸಿಂಪಲ್, ನಾವು ಮಾಡಬೇಕಾದ್ದು ಇಷ್ಟೇ. ನಮ್ಮ ಬೆಳಗಿನ ಆಹಾರವನ್ನು ಇನ್ನೂರೈವತ್ತು ಕ್ಯಾಲೋರಿಗಳಿಗೆ ಸೀಮಿತಗೊಳಿಸ್ಕೊಳ್ಬೇಕು ಮತ್ತು ರಾತ್ರಿಯ ಆಹಾರವನ್ನು ಇನ್ನೂರೈವತ್ತು ಕ್ಯಾಲೋರಿಗಳಿಗೆ ಸೀಮಿತಗೊಳಿಸಬೇಕು. ಮಧ್ಯಾಹ್ನ ಮಾತ್ರ ನಾವು ಒಂದು ಸಾವಿರದವರೆಗೆ ಒಂದು ಸಾವಿರ ಕ್ಯಾಲೋರಿಯವರೆಗೆ ಊಟ ಮಾಡಲಿಕ್ಕೆ ಪ್ಲಾನ್ ಮಾಡಿಕೊಂಡ್ರೆ ಸಹಜವಾಗಿ ಬೆಳಗ್ಗೆ ಇನ್ನೂರೈವತ್ತು ಮತ್ತು ರಾತ್ರಿ ಇನ್ನೂರೈವತ್ತು, ಮಧ್ಯಾಹ್ನ ಸಾವಿರ, ಸಾವಿರದ ಐದುನೂರು ಕ್ಯಾಲೋರಿ ಒಳಗೆ ಬ್ಯಾಲೆನ್ಸ್ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕಾಗಿಯೂ ನಾವು ಮಧ್ಯಂತರದಲ್ಲಿ, ಅಂದರೆ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟದ ನಡುವೆ, ಮಧ್ಯಾಹ್ನದ ಊಟ ಮತ್ತು ರಾತ್ರಿಯ ಊಟದ ನಡುವೆ ಯಾವುದೇ ಕಾರಣಕ್ಕೂ ಯಾವುದೇ ಸಿಂಗಲ್ ಕ್ಯಾಲೋರಿಯ ಆಹಾರವನ್ನು ನಾವು ನಮ್ಮ ದೇಹದ ಒಳಗೆ ಹೋಗದಂತೆ, ಬಾಯಾಡದಂತೆ ನೋಡಿಕೊಳ್ಳುವುದು ಉತ್ತಮ. ಆವಾಗ ಸಹಜವಾಗಿ ನಮ್ಮ ದೇಹಾರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಮತ್ತು ತೂಕವನ್ನು ಸಮತೂಕವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. Thank you very much.